ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಇನ್ನು ಈ ವಾರ ಬಿಗ್ ಬಾಸ್ ಮನೆಯಲ್ಲಿ ಕ್ಯಾಪ್ಟನ್ ಅಂದರೆ ಮುಂದಿನ ವಾರಕ್ಕೆ ಕ್ಯಾಪ್ಟನ್ ಯಾರಾದರೂ ಮತ್ತು ಕಳಪೆ ಯಾರಿಗೆ ಸಿಕ್ಕಿದೆ, ಉತ್ತಮ ಯಾರಿಗೆ ಸಿಕ್ಕಿದೆ ಅಂತ ತಿಳ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನನ್ನು ಆಲ್ ಇಟ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡೋದು ಕೂಡ ಮರಿಬೇಡಿ. ಇನ್ನು ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರಂತ ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ಇನ್ನು ನಿಮಗೆಲ್ಲ ಗೊತ್ತಿರ್ಬೋದು, ನಿನ್ನೆ ಕ್ಯಾಪ್ಟನ್ಸಿ ಟಾಸ್ಕ್ ಆದರೆ ಕೊಟ್ಟಿದ್ರು ಬಿಗ್ ಬಾಸ್. ಇನ್ನು ಈ ಟಾಸ್ಕ್ನಲ್ಲಿ ಬಂದುಬಿಟ್ಟು ನಿನ್ನೆ ಮೋಕ್ಷಿತ್ ಅವರಿಗೆ ಒಳ್ಳೆಯ ಚಾನ್ಸ್ ಇತ್ತು ಅಂತಲೇ ಹೇಳ್ಬೋದು, ಈ ಟಾಸ್ಕ್ನಲ್ಲಿ ಕ್ಯಾಪ್ಟನ್ ಆಗಲ್ಲ ಅಂತಲೇ ಹೇಳ್ಬೋದು. ಆದರೆ ಅದನ್ನು ಮಿಸ್ ಮಾಡಿಕೊಂಡು ಗೌತಮಿ ಅವರಿಗೆ ಅದನ್ನು ಪಾಸ್ ಮಾಡಿದ್ರು ಅಂತಲೇ ಹೇಳ್ಬೋದು. ಮತ್ತು ಗೌತಮಿ ಅವರು ಕೂಡ ಇದನ್ನು ಸಖತ್ತಾಗಿ ಉಪಯೋಗಿಸ್ಕೊಂಡು ಬಾಟಮ್ ಅಂದರೆ ಲಾಸ್ಟ್ ಎರಡನೇ ಸ್ಥಾನಕ್ಕೆ ಬಂದಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ನಿಮಗೆಲ್ಲ ಗೊತ್ತಿರ್ಬೋದು, ನಿನ್ನೆ ಪೋಲ್ ಆದ ಕಾರಣದಿಂದಾಗಿ ಮೂರನೇ ಸ್ಥಾನದಲ್ಲಿದ್ದಂಥ ರಜತ್ ಅವರು ಪೋಲ್ ಮೂಲಕ ಆಟದಿಂದ ಹೊರಗೆ ಉಳಿದ್ರು ಅಂತಲೇ ಹೇಳ್ಬೋದು. ಇನ್ನು ಕೊನೆಯದಾಗಿ ಇಬ್ಬರು ಸ್ಪರ್ಧಿಗಳು ಈ ಕ್ಯಾಪ್ಟನ್ಸಿ ಟಾಸ್ಕ್ಗಾಗಿ ಇವತ್ತು ಕಾದಾಟ ಆದರೆ ನಡೆಸಲಿದೆ. ಇನ್ನು ಈ ಟಾಸ್ಕ್ನಲ್ಲಿ ಯಾವೆಲ್ಲ ಯಾವ ಸ್ಪರ್ಧಿ ಗೆದ್ದು ಕ್ಯಾಪ್ಟನ್ ಆಗಿದ್ದಾರೆ ಅಂತ ನೋಡೋದಾದರೆ ನಿಮಗೆಲ್ಲ ಗೊತ್ತಿರ್ಬೋದು, ಕೊನೆಯದಾಗಿ ಉಳಿದಿದ್ದು ಗೌತಮಿ ಮತ್ತು ಶಿಶಿರ್ ಅವರು. ಇನ್ನು ಈ ಟಾಸ್ಕ್ನಲ್ಲಿ ಬಂದುಬಿಟ್ಟು ಒಂದು ಬಾಲ್ ಟಾಸ್ಕ್ ಆದರೆ ಕೊಡ್ತಾರೆ ಮತ್ತು ಆ ಟಾಸ್ಕ್ನಲ್ಲಿ ಸ್ವಲ್ಪ ಎಡವಿದ್ರು ಇವರು ಶಿಶಿರ್ ಅಂತಲೇ ಹೇಳ್ಬೋದು. ಆ ಕಾರಣದಿಂದಾಗಿ ಗೌತಮಿ ಅವರು ಕೂಡ ಆ ಆಟವನ್ನು ಸಖತ್ತಾಗಿ ಆಡಿ ಸಖತ್ತಾಗಿ ಒಂದು ಲಕ್ ಅಂತಲೇ ಹೇಳ್ಬೋದು. ಮತ್ತು ಯಾಕಂತಂದರೆ ಮೋಕ್ಷಿತ್ ಅವ್ರಿಗಿದ್ದಂಥ ಚಾನ್ಸನ್ನು ಅವರು ಉಪಯೋಗ ಮಾಡಿಕೊಳ್ಳಿಲ್ಲ ಕಾರಣದಿಂದಾಗಿ ಇವ್ರಿಗೆ ಗೌತಮಿ ಅವರಿಗೆ ಸಿಕ್ತಂತಲೇ ಹೇಳ್ಬೋದು. ಆ ಕಾರಣದಿಂದಾಗಿ ಇದೀಗ ಗೌತಮಿ ಅವರು ಮುಂದಿನ ವಾರಕ್ಕೆ ಬಿಗ್ ಬಾಸ್ ಮನೆಯ ಕ್ಯಾಪ್ಟನ್ ಆಗಿ ನೇಮಕ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ನಿನ್ನೆ ಮೋಕ್ಷಿತ ಅವರು ಸ್ವಲ್ಪ ದುರಂಕಾರ ತೋರಿಸಿದ್ರು ಅಂತಲೇ ಹೇಳ್ಬೋದು. ಯಾಕಂತಂದರೆ ನಿಮಗೆಲ್ಲ ಗೊತ್ತಿರ್ಬೋದು, ಬಿಗ್ ಬಾಸ್ ಅಂದರೆ ಒಂದು ಗೇಮ್ ಆಡೋ ಆಟ ಅಂತಲೇ ಹೇಳ್ಬೋದು ಮತ್ತು ಅಲ್ಲಿ ಮನಸ್ತಾಪಗಳೆಲ್ಲ ಇಟ್ಕೊಂಡು ಆಡೋಕ್ಕೆ ಸಾಧ್ಯ ಇಲ್ಲ ಅಂತಲೇ ಹೇಳ್ಬೋದು. ಆ ಕಾರಣದಿಂದಾಗಿ ಮೋಕ್ಷಿತ ಅವರು ಸ್ವಲ್ಪ ತಮ್ಮ ಸೆಲ್ಫ್ ರೆಸ್ಪೆಕ್ಟ್ಗೆ ಮರ್ಯಾದೆ ಕೊಟ್ಟರು ಮತ್ತು ನಿನ್ನೆ ಆ ಕಾರಣದಿಂದಾಗಿ ಬಿಗ್ ಬಾಸ್ಗೂ ಕೂಡ ಹೇಳಿದ್ರು ಅಂತಲೇ ಹೇಳ್ಬೋದು ಇವರು ಮೋಕ್ಷಿತ ಅವರು. ಇದೆಲ್ಲ ನೋಡ್ತಾ ಇದ್ದರೆ ಮೋಕ್ಷಿತ ಅವರು ಪಕ್ಕ ಈ ವಾರ ಅಂದರೆ ನೆಕ್ಸ್ಟ್ ಮುಂದಿನ ವಾರದಲ್ಲಿ ಏನಾದರೂ ಇವ್ರು ಮನೆಗೆ ಹೋಗೋ ಚಾನ್ಸ್ ಇದೆ ಅಂತಲೇ ಹೇಳ್ಬೋದು. ಇನ್ನು ಮುಂದಿನ ವಾರದ ಕ್ಯಾಪ್ಟನ್ ಬಂದುಬಿಟ್ಟು ಗೌತಮಿ ಜಾಧವ್ ಅವರು ಟಾಸ್ ಗೆದ್ದು ಕ್ಯಾಪ್ಟನ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ಇವರಿಗೆ ಸಪೋರ್ಟ್ ಕೂಡ ಧನ್ರಾಜ್ ಅವರು ಸಖತ್ತಾಗಿ ಕೊಟ್ರು ಅಂತಲೇ ಹೇಳ್ಬೋದು. ಸ್ವಲ್ಪ ಅವರು ಕೂಡ ಪ್ರೂವ್ ಮಾಡ್ಕೊಳ್ಳೋದಿತ್ತು, ಅದನ್ನು ಪ್ರೂವ್ ಮಾಡ್ಕೊಂಡು ತೋರಿಸಿದಾರೆ ಅಂತಲೇ ಹೇಳ್ಬೋದು. ಇನ್ನು ಕಳಪೆ ಉತ್ತಮ ಕಡೆಗೆ ಬಂತು ಅಂತಂದರೆ ಈ ಬಾರಿ ಎಲ್ಲ ಆಲ್ಮೋಸ್ಟ್ ಆಲ್ ಆಗಿ ನೈಂಟಿ ಪರ್ಸೆಂಟೇಜ್ ಬಂದುಬಿಟ್ಟು ಈ ವಾರ ಬಿಗ್ ಬಾಸ್ ಮನೆಯ ಕಳಪೆ ಯಾರಂದರೆ ಅದು ಮೋಕ್ಷಿತ ಅಂತಲೇ ಹೇಳ್ಬೋದು. ನಿಮಗೆಲ್ಲ ಗೊತ್ತಿರ್ಬೋದು, ಟಾಸ್ಕ್ ಆಗಲಿ ಯಾವ ಥರ ಎಲ್ಲ ಮಾಡಿದರು ಮತ್ತು ಸ್ವಲ್ಪ ಎಲ್ಲ ಮನ್ ಮನೆಯ ಸದಸ್ಯರೆಲ್ಲ ನೈಂಟಿ ಪರ್ಸೆಂಟೇಜ್ ಈ ಬಾರಿಯ ಕಳಪೆ ಬಂದ್ಬಿಟ್ಟು ಮೋಕ್ಷಿತ ಅವರಿಗೆ ಕೊಡ್ತಾರೆ ಅಂತಲೇ ಹೇಳ್ಬೋದು. ಇನ್ನು ಉತ್ತಮ ಬಂದುಬಿಟ್ಟು ಯಾರಿಗೆ ಸಿಕ್ಕಿದೆ ಅಂತಂದರೆ ಸಿಗುತ್ತೆ ಅಂತ ಅಂದರೆ ಒಂದು ಟಾಸ್ಕ್ ಅಂತ ಬಂದಾಗ ಹಿಂದೆ ಮುಂದೆ ನೋಡದೆ ತಲೆ ಬೋಳಿಸ್ಕೊಳ್ತಾರಲ್ಲ, ಅದು ಮೆಚ್ಚಲೇಬೇಕಂತಲೇ ಹೇಳ್ಬೋದು. ಮತ್ತು ರಜತ್ ಅವ್ರಿಗೆ ಈ ಬಾರಿ ಹಂಡ್ರೆಡ್ ಪರ್ಸೆಂಟೇಜ್ ಉತ್ತಮ ಕೊಟ್ಟರು ಅಚ್ಚರಿ ಇಲ್ಲ ಅಂತಲೇ ಹೇಳ್ಬೋದು. ಇನ್ನು ನಿಮ್ಮ ಪ್ರಕಾರ ಈ ಬಾರಿಯ ಉತ್ತಮ ಕಳಪೆ ಯಾರಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ.